ಬ್ರೋ, ಮೂವಿ ನೋಡ್ಕೊಂಡ್ ಬಂದ್ರಿ, ಏನ್ ಅನಿಸ್ತು ಅಂತ?
ಬ್ರೋ, ಮೂವಿ ಮಾತ್ರ ಅಲ್ಟಿಮೇಟ್ ಆಗಿದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಇದು. ಹೇಳ್ಬೇಕಂದ್ರೆ ಎಲ್ಲ ಫ್ಯಾಮಿಲಿನೂ ಅಷ್ಟೇ ಬಂದು ಫಿಲಮ್ ನೋಡ್ಬೋದು. ಒಳ್ಳೆ ಕಾಮಿಡಿ ಅಂತೂ ಮಸ್ತಾಗಿ ಕೊಟ್ಟಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನೀವು ಸ್ಟಾರ್ಟಿಂಗು ಫಸ್ಟ್ ಚಾಪ್ಟರ್ ಅಲ್ಲಿ ನೀವು ಅಂದ್ರೆ ಚಾಪ್ಟರ್ ಅಂದ್ರೆ ಫಸ್ಟ್ ಇದ್ರಲ್ಲಿ ನೀವು ಫುಲ್ಲು ನೆಗಿತಾನೆ ಇರ್ತೀರಾ. ಅಷ್ಟು ನಮ್ಮ ಬಾಸ್ ಕಾಮಿಡಿ ಮಾಡಿದ್ದಾರೆ. ಇದ್ರಲ್ಲಿ ಮೈನ್ ವಿಶೇಷ ಏನಂದ್ರೆ ವಿಷ್ಣುವರ್ಧನ್ ಪಾತ್ರ ಆಗಿರ್ಬೋದು, ಅಂಬರೀಷ್ ಪಾತ್ರ ಆಗಿರ್ಬೋದು, ರಾಜ್ಕುಮಾರ್ ಪಾತ್ರ ಆಗಿರ್ಬೋದು, ಪ್ರತಿಯೊಬ್ರು ನಮ್ ಓಲ್ಡ್ ಆಕ್ಟರ್ಸ್ ಆಗಿರ್ಬೋದು, ಎಲ್ರೂ ಅಷ್ಟೇ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ನೋಡ್ಸಿದ್ದಾರೆ. ಹೇಳ್ಬೇಕಂದ್ರೆ ಫ್ಯಾಮಿಲಿ ಎಲ್ಲರೂ ಬಂದು ನೋಡ್ಬೋದು. ಮೈನು ನಮ್ ಕನ್ನಡ ಫಿಲಮ್ ಇದು. ಕನ್ನಡ ಫಿಲಮ್ನ ನಾವು ಬೆಳ್ಸೋಣ. ಬೆಳ್ಸ್ಬಿಟ್ಟು ಬೇರೆ ಯಾವ್ದೋ ಫಿಲಮ್ಗಳು ನಾವು ಇದು ಮಾಡೋದಕ್ಕಿಂತ ನಮ್ಮ ಕನ್ನಡದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಬಂದೈತೆ ಮೂವಿನ, ಇದನ್ನ ಚೆನ್ನಾಗಿ ಬೆಳ್ಸೋಣ. ಬೆಳ್ಸ್ಬಿಟ್ಟು ಇನ್ನೂ ನಮ್ಮ ಬಾಸ್ಗೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇನ್ನೂ ಸಿಗ್ಲಿ. ಈ ಮೂವಿ 100% 100 ಡೇಸ್ ಅಂತೂ ಓಡೋದು 100%, ಮಾತೇ ಇಲ್ಲ. ಇದು ಜಸ್ಟ್ ಇವಾಗ ನಾವು ಫ್ಯಾನ್ ಶೋ ಬಂದ್ಬಿಟ್ಟು ನಾವು ತುಂಬಾ ಅಂದ್ರೆ ತುಂಬಾ ಖುಷಿಯಾಗಿದ್ದೀರಿ. ಇದೇ ತರ ಪ್ರತಿಯೊಬ್ರು ಬಂದ್ಬಿಟ್ಟು ಥಿಯೇಟ್ರಲ್ಲೇ ನೋಡ್ಬೇಕು. ಆದಷ್ಟು ನಮ್ ಕಡೆಯಿಂದ ಒಂದು ರಿಕ್ವೆಸ್ಟ್, ಆದಷ್ಟು ಈ ವಿಡಿಯೋಗಳು ಮಾಡ್ಬಿಟ್ಟು ಸ್ವಲ್ಪ ಕ್ಲಿಪ್ ಆಗೋದನ್ನ ಕಮ್ಮಿ ಮಾಡ್ಬೇಕಷ್ಟೇ.
ಹೌದು.
ಬಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಬಾಸ್ದು ತುಂಬಾ ಅಂದ್ರೆ ತುಂಬಾ ಟ್ವಿಸ್ಟ್ ಇದೆ. ಬಾಸ್ ಎಲ್ಲದ್ರಲ್ಲೂ ಮಾಡಿದ್ದಾರೆ. ನಾನು ಅವಾಗ ಹೇಳ್ದಂಗೆ ಆಟೋ ಡ್ರೈವರ್ಗಳು ಮಾಡಿದ್ದಾರೆ, ರೈತರುಗಳು ಮಾಡಿದ್ದಾರೆ. ನಮ್ ಪ್ರತಿಯೊಬ್ರು ನಮ್ ಬಾಸ್ ಮಾಡೋದು ಒಬ್ರು ಯೂಸ್ ಆಗೋದೇ ಹೊರ್ತು ಮಾಡ್ತಾರೆ ಹೊರ್ತು ಬೇರೆ ಏನು ಅಲ್ಲ. ನಾವ್ ಇನ್ನೊಂದು ಮೂವಿ ಚೆನ್ನಾಗಿರಲ್ಲ ಹಂಗೆ ಹಿಂಗೆ ಅಂತ ಯಾವತ್ತು ಹೇಳೋದಲ್ಲ. ನಮ್ದು ಕುಂಬೆನಗರ ಡಿ ಬಾಸ್ ಅಭಿಮಾನಿಗಳು ನಮ್ದು. ನಾವೆಲ್ಲ ಮೂವಿಗಳಿಗೂ ಹೋಗ್ತೀರಿ, ಎಲ್ಲಾ ಮೂವಿಗಳು ನೋಡ್ತೀರಿ, ಎಲ್ಲರೂ ನಮ್ಮವರೇ. ಪುನೀತ್ ರಾಜ್ಕುಮಾರ್ ಮೂವಿ ನೋಡಿದಿರಿ, ಸುದೀಪ್ ಮೂವಿ ನೋಡಿದ್ರಿ. ನಮ್ ಬಾಸ್ ಹೇಳಿದ್ದು ನಮ್ಗೆ ಒಂದೇ ಒಂದ್ ಮಾತು, ಎಲ್ಲರೂ ನೋಡ್ರಿ, ಎಲ್ಲಾ ಅಭಿಮಾನಿಗಳು ಎಲ್ಲಾ ಮೂವಿಗಳು ನೋಡ್ರಿ ಅಂತಾನೆ ಹೇಳ್ಕೊಟ್ಟಿರೋದು ನಮ್ಗ. ನಾವು ಡೆಫಿನೆಟ್ಲಿ ಹೇಳ್ತೀರಿ, ನಾವೆಲ್ಲಾ ಮೂವಿಗಳು ನೋಡ್ತೀರಿ. ನಮ್ ಮೈನು ನಾವು ಫಸ್ಟ್ ಪ್ರಿಫರೆನ್ಸ್ ಕೊಡೋದು ನಮ್ ಕನ್ನಡ ಮೂವಿಗೆ ಮಾತ್ರ ಪ್ರಿಫರೆನ್ಸ್ ಕೊಡ್ತೀರಿ. ಆದಷ್ಟು ಎಲ್ಲರೂ ಬನ್ನಿ, ಮೂವಿ ನೋಡ್ರಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬಂದೈತೆ. ನಮ್ ಡೈರೆಕ್ಟರ್ ಆಗಿರ್ಬೋದು.
ಮ್ಯೂಸಿಕ್ ಮ್ಯೂಸಿಕ್ ಎಲ್ಲ ಹೇಗಿದೆ ಅಂತ?
ಬ್ರೋ, BGM ಅಂತೂ ನಿಮ್ಗೆ ಹೇಳಲ್ವಾ, ಮೈ ಒಂಥರ ಜುಮ್ ಅನ್ನುತ್ತೆ ಬ್ರೋ ನೀವು ಕುಂತ್ಕೊಂಡ್ರೆ ಥಿಯೇಟ್ರಲ್ಲಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಚೆನ್ನಾಗಿ ಕೊಟ್ಟಿದ್ದಾರೆ BGM. BGM ಒಂದು ಮಾತೇ ಇಲ್ಲ, ಸಖತ್ತಾಗಿ ಕೊಟ್ಟಾರೆ BGM. ನೀವಿನ್ನ ಬೇರೆ ತರ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು, ಇನ್ನ ಮುಂದೆ ಏನಾಗುತ್ತೆ ಮುಂದೆ ಏನಾಗುತ್ತೆ ಅಂತ. ಬಾಸ್ದು ಅಲ್ಲಿ ನಾವ್ ಹೇಳ್ಬಾರ್ದಿದ್ದೀನಿ, ಕ್ಲಿಪ್ ಹೇಳಲ್ಲ, ಯಾಕಂದ್ರೆ ಜನಗಳು ಬಂದು ನೋಡ್ಬೇಕು ಥಿಯೇಟ್ರಲ್ಲಿ. ನೀವು ಅಲ್ಲಿ ಕುಂತ್ಕೊಂಡಾಗ ನೋಡ್ರಿ, ಅದು ಒಂಥರ ನಿಮ್ಗೆ ಡಿಫ್ರೆಂಟ್ ಆಗಿ ಕಾಣಿಸುತ್ತೆ ಏನಾಗ್ಬೋದು ಅಂತ. ಇಂಟರ್ವಲ್ ಒಂದು ಸೀನ್ ಇದೆ. ಇಂಟರ್ವಲ್ ಅಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಅವ್ರು ಆಚೆ ಕೂಡ ಹೋಗಲ್ಲ ಕೆಲವು ಜನ. ಅವ್ರು ಅಲ್ಲೇ ಕುಂತ್ಕೊಂತಾರೆ, ಅವಾಗ ಮೂವಿ ಸ್ಟಾರ್ಟ್ ಆಗುತ್ತೆ ಅಂತ. ಆ ತರ ಇಂಟರ್ವಲ್ ಕೊಟ್ಟಿದ್ದಾರೆ. ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಟ್ವಿಸ್ಟ್ ಇದೆ. ಜನಗಳು ಈಚೆ ಬಂದ್ಮೇಲೆ ಟ್ವಿಸ್ಟ್ ಸ್ವಲ್ಪ ಮೇ ಬಿ ಡೆವಿಲ್ 2 ಬರ್ಬೋದು, ನಮಗೆ ಗೊತ್ತಿಲ್ಲ ಅದು. ಡೆವಿಲ್ 2 ಬಂದ್ರೆ ಡೆಫಿನೆಟ್ಲಿ ಫಸ್ಟ್ ಡೇ ನಾವು ಫಸ್ಟ್ ಡೇ ಅವತ್ತಾಗ್ಲಿ ನಮ್ಮ ಡಿ ಬಾಸ್ ಫ್ಯಾನ್ಗೆ ಫಸ್ಟ್ ಡೇ ಫಸ್ಟ್ ಶೋನೇ ಬರ್ತೀರಿ. ಇವಾಗೂ ಅಷ್ಟೇ, ನಮ್ಮ ಬಾಸ್ ಹೇಳ್ಕೊಟ್ಟಿದ್ದು ಅಷ್ಟೇ. ಆದಷ್ಟು ಬೇಗ ನಮ್ಮ ಬಾಸ್ಗೆ ಒಳ್ಳೇದಾಗ್ಲಿ. ತಾಯಿ ಚಾಮುಂಡೇಶ್ವರ ಆಶೀರ್ವಾದ ಯಾವತ್ತೂ ಇರ್ಲಿ. ಜೈ ಡಿ ಬಾಸ್.
ಸಾಂಗ್ ಎಲ್ಲ ಹೇಗಿದೆ ಅಂತೀರಾ?
ಬ್ರೋ, ಸಾಂಗು ಎಲ್ಲ ಸಕ್ಕತ್ತಾಗಿದೆ ಸಾಂಗು. ಅದ್ರಲ್ಲಿ ಒಂದು ಎಕ್ಸ್ಪೆಕ್ಟೇಷನ್ ಒಂದು ಸಾಂಗ್ ಇದೆ, ಅದು ನಮ್ಗೆ ಲಾಂಚ್ ಆಗಿಲ್ಲ ಅದು, ಬಟ್ ಸೂಪರ್ ಆಗಿದೆ ಬ್ರೋ. ಕೃಷ್ಣದ್ ಏನ್ ಕೊಟ್ಟವ್ರೋ, ಕುರುಕ್ಷೇತ್ರ ಆಗಿರ್ಬೋದು, ಈ ಮಹಾಭಾರತದಲ್ಲಿ ಆಗಿರ್ಬೋದು, ಕೃಷ್ಣದ್ ಏನ್ ಕೊಟ್ಟವ್ರೋ ಆ ಕೃಷ್ಣ ಇಲ್ಲಿ ನೋಡ್ಸ್ತಾರೆ.
ಅದು ನಮ್ಮ ಬಾಸೆ ಕೃಷ್ಣ. ಬಟ್ ಅವರು ಅದೇ ಹೇಳ್ತಾ ಇಲ್ಲ, ಹೆಸರೆಲ್ಲ ಹೇಳಲ್ಲ, ಇಬ್ರು ಇರ್ತಾರೆ. ಇಬ್ರಲ್ಲಿ ಡೆವಿಲ್ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು. ನೀವು ಬಂದು ಥಿಯೇಟ್ರಲ್ಲಿ ನೋಡಿದ್ರೆ ಆ ಫೀಲ್ ಇರೋದು, ಆ ಎಕ್ಸ್ಪೀರಿಯನ್ಸ್ ಇರೋದು.
ಹೌದು.
ಆ ಕೃಷ್ಣ ಅಂತ ಹೇಳಕ್ಕಾಗಲ್ಲ, ಡೆವಿಲ್ ಅಂತ ಹೇಳಕ್ಕಾಗಲ್ಲ. ಬಟ್ ಎಲ್ರು ಹೇಳ್ತಾರೆ ಡಬಲ್ ಆಕ್ಟಿಂಗ್ ಅದು ಇದು ಅಂತ, ನಮಗ್ ಗೊತ್ತು, ಬಟ್ ನಾವ್ ಹೇಳಲ್ಲ. ಡೆಫಿನೆಟ್ಲಿ ಥಿಯೇಟರ್ಗೆ ಬಂದು ನೋಡ್ರಿ, ಕೃಷ್ಣ ಯಾರು ಡೆವಿಲ್ ಯಾರು ಅಂತ ಹೇಳ್ಬಿಟ್ಟು ಕ್ಲೈಮ್ಯಾಕ್ಸ್ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ.
ಓಕೆ, ಈಗ ಮೂವಿ ರಿಲೀಸ್ ಆಯ್ತು, ಮೂವಿ ಕೂಡ ಈಗ ಮಸ್ತಾಗಿ ಭರ್ಜರಾಗಿ ಯಶಸ್ವಿ ಕಾಣ್ತಾ ಇದೆ.
ಬಟ್
ಬಟ್ ಡಿ ಬಾಸ್ ಒಬ್ರು ಜೊತೆಗಿಲ್ಲ ಅನ್ನೋದೇನ್ ಫೀಲ್ ಇದೆ?
ಬ್ರೋ ಇಲ್ಲ ಬ್ರೋ, ಡಿ ಬಾಸ್ ನಾವ್ ಯಾವತ್ತೂ ಹತ್ರ ಅನ್ಕೊಂಡಿಲ್ಲ ಬ್ರೋ. ಡಿ ಬಾಸ್ ಎಲ್ಲಿ ಇಲ್ಲಿ ಇರ್ತಾರೆ ಬ್ರೋ, ಅಷ್ಟೇ ನಮಗ್ ಸಾಕು ಬ್ರೋ. ಇವಾಗೆಲ್ಲ ಇದೆಲ್ಲ ಫೋಟೋದಲ್ಲಿ ಇದ್ದಾರೆ, ನಮಗೆ ವ್ಯಕ್ತಿ ಬಂದ್ಬಿಟ್ಟು ಮುಂದೆನೆ ಇರ್ಬೇಕಂತೇನು ಇಲ್ಲ.
ಹೌದು.
ಇಲ್ಲಿದ್ರೇನು ನಮ್ ವ್ಯಕ್ತಿನೇ, ಅಲ್ಲಿದ್ರೇನು ವ್ಯಕ್ತಿನೇ ಅಷ್ಟೇ. ಬಾಸ್ಗೇನು ಇಲ್ಲ. ಬಾಸ್ಗೆ ನಾವ್ ಯಾರು ಮೀಡಿಯಾವ್ರ ಬಗ್ಗೆ ಮಾತಾಡಲ್ಲ, ಏನೂ ಮಾತಾಡಲ್ಲ. ಯಾಕಂದ್ರೆ ಅವರು ಈ ಸತಿ ಬಾಸ್ ಬಗ್ಗೆ ತುಂಬಾ ಅಂದ್ರೆ ತುಂಬಾ ನೋಡ್ಸ್ತಾ ಇದಾರೆ, ಅವರು ಪ್ರಮೋಷನ್ ಮಾಡ್ತಾ ಇದಾರೆ.
ಹೌದು.
ಆದಷ್ಟು ನನ್ ಕಡೆಯಿಂದ ರಿಕ್ವೆಸ್ಟ್ ಬಾಸ್ ಅಭಿಮಾನಿಗಳ್ಗ ಎಲ್ರೂ ಅಷ್ಟೇ, ಮೀಡಿಯಾ ಅವ್ರಿಗೆ ಆಗಿರ್ಬೋದು, ನಾವು ಏಕವಚನದಲ್ಲಿ ಮಾತಾಡೋದು ಇದೆಲ್ಲ ಕಂಟ್ರೋಲ್ ಮಾಡೋಣ. ಆದಷ್ಟು ನಮ್ಮ ಬಾಸ್ ಒಳ್ಳೇದೇ ಆಗ್ಲಿ ಅಂತ ಹೇಳ್ಬಿಟ್ಟು ಇದ್ ಮಾಡೋಣ. ನಾವು ಯಾವತ್ತೂ ನಾವು ತಿಳ್ಕೊಂಡಿಲ್ಲ, ಬಾಸ್ ಯಾವತ್ತೂ ನಮ್ ಜೊತೆಲೇ ಇರ್ತಾರೆ. ಅದು 100% ಇವಾಗೂ ಅಂತಲ್ಲ, ಯಾವಾಗ್ಲೂ ಅಷ್ಟೇ ಬಾಸ್ ನಮ್ ಜೊತೆಲೇ ಇರ್ತಾರೆ. ನಮ್ಮ ಬಾಸ್ ಇಲ್ಲಿ ಕೊಟ್ಟಿರೋ ಮಾತು ನಮ್ಗೆ ಅಷ್ಟೇ.
ಓಕೆ, ನೀವೇನಂತೀರಾ ಸರ್?
ಜೈ ಡಿ ಬಾಸ್.
ಸರ್, ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಒಂದು ಅಭಿಮಾನಿಯಾಗಿ ಈಗ ನಾವು ಒಂದು ಅಭಿಮಾನಿಯಾಗಿ ಇಷ್ಟು ಬ್ಯಾನರ್ಗಳು ಹಾಕಿದಾರೆ, ಅದೇ ನಾನು ಒಬ್ಬನ ಕೈಯಲ್ಲಿ ಸಾಧ್ಯ ಇಲ್ಲ.
ಹೌದು.
ನೆನ್ನೆ ನೈಟ್ ನಾವು 3:30ವರೆಗೂ ನಾವು ನೈಟ್ ಇಲ್ಲೇ ಇದ್ದೀವಿ ಥಿಯೇಟರ್ ಹತ್ರ. ಆ್ಯಕ್ಚುಲಿ ನೈಟ್ ಏನಕ್ಕೆ 3:30ವರೆಗೂ ಇದ್ದಿದ್ದಂತಂದ್ರೆ, ಬ್ಯಾನರ್ ಕಟ್ಟಕ್ಕೆ ಜಾಗ ಇಲ್ಲ, ನಮ್ ಜಾಗ ಬೇಕು ನಮ್ ಜಾಗ ಬೇಕಂತ ಕಿತ್ತಾಡ್ಕೊಂಡೆ ನಾವು ಬ್ಯಾನರ್ ಕಟ್ಟಿದೀವಿ ನೈಟ್. ಅದು ಅಭಿಮಾನ. ನಮ್ ಡಿ ಬಾಸ್ ಅನ್ನೋದು ನಮ್ಮ ಪ್ರಾಣ. ನಾವು ಯಾವುದೇ ಫಿಲಮ್ ಆಗಿರ್ಲಿ, ನಾವು ಹಬ್ಬ ಥರನೇ ನಾವು ಥಿಯೇಟರ್ ಹತ್ರ ಆಗಿರ್ಲಿ, ನಮ್ಮ ಊರಲ್ಲಾಗಲಿ, ನಾವು ರಾಲಿಂದ ಹಿಡಿದು ನಾವು ನಮ್ಮ ಹುಡುಗರು, ನಮ್ಮ ಡಿ ಬಾಸ್ ಅಭಿಮಾನಿಗಳು, ಅವ್ರಿಗೋಸ್ಕರ ನಾವು ಏನು ಮಾಡೋಕ್ಕೂ ನಾವು ರೆಡಿಯಾಗಿರ್ತೀವಿ ಅದನ್ನಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಓಕೆ, ಈಗ ಕರ್ನಾಟಕದಲ್ಲಿ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ದರ್ಶನ್ ಮೂವಿ ಬಂದ್ರೆ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ಪ್ರತಿ ಥಿಯೇಟರ್ ಅಲ್ಲೂ ಆಗಿರ್ಬೋದು, ಒಂದು ಚಿಕ್ಕ ಹಳ್ಳಿಯಿಂದ ಹುಡ್ಕೊಂಡು ಸಿಟಿ ಯಾವುದೇ ಥಿಯೇಟರ್ ಅಲ್ಲೂ ಕೂಡ ಫುಲ್ ದರ್ಶನ್ ಅವ್ರದ್ದು ಬ್ಯಾನರ್ಗಳು ಹೆವಿ ಹಾಕ್ಬಿಟ್ಟಿದ್ರು ಈ ಸರಿ.
ಹೌದು ಸರ್, ನಾನು ಯಾಕಂತಂದ್ರೆ ನಾವು ಚಿಕ್ಕ ನಮ್ಮ ತಾತ ಮುತ್ತಾತ ಕಾಲದಿಂದ ನಮ್ಗೆ ದೀಪಾವಳಿ ಹಬ್ಬ ಇಲ್ಲ, ನಮ್ಮ ಮನೇಲಿ ಮಾಡೋದು ಇಲ್ಲ, ನಮ್ಗೆ ಹಬ್ಬ ಇಲ್ಲ ಅಂತ ನಮ್ಮ ಮನೇಲಿ ಹೇಳ್ತಿರೋದು. ಅದಕ್ಕೋಸ್ಕರ ನಾವು ಡಿ ಬಾಸ್ ಫಿಲಮ್ ರಿಲೀಸ್ ಆದಾಗ ನಾವು ದೀಪಾವಳಿ ಹಬ್ಬ ಮಾಡ್ತೀವಿ.
ಓಕೆ,
ಯಾಕಂದ್ರೆ ಪಟಾಕಿ ಅವು ಹಚ್ಚೋದು ಅವತ್ತೇ. ನಾವು ದೀಪಾವಳಿ ಹಬ್ಬದ ದಿವಸ ಹೊಸ ಬಟ್ಟೆನ ಹಾಕಂಗಿಲ್ಲ, ಪಟಾಕಿನೂ ಅನ್ಸಂಗಿಲ್ಲ. ಅದಕ್ಕಂತ ನಾವು ದೀಪಾವಳಿ ಅಂತ ಫಿಲಮ್ ಯಾವ್ದು ರಿಲೀಸ್ ಆಗುತ್ತೆ ಅವತ್ತು ನಾವು ದೀಪಾವಳಿ ಹಬ್ಬ ಮಾಡ್ತೀವಿ.
ಬಾಸ್ ಬಂದಿದ್ದಾರೆ, ಇಷ್ಟ ದಿನ ಹೇಳ್ತಾ ಇದ್ರು ಬರ್ತಾ ಇದೀನಿ ಚಿನ್ನ, ಬರ್ತಾ ಇದೀನಿ ಚಿನ್ನ ಅಂತ. ಬಾಸ್ ಬಂದಾಯ್ತು, ಎಲ್ರು ಬಂದು ಥಿಯೇಟ್ರಲ್ಲಿ ನೋಡಿ ಚಿನ್ನ ಅಷ್ಟೇ.
Thank you. Big boss ಅಲ್ಲಿ ಗಿಲ್ಲಿ ಫುಲ್ ಹವಾ ಮಾಡ್ತಿದ್ದಾರೆ, ಅದೇ ತರ ಡಿ ಬಾಸ್ ಮೂವಿಯಲ್ಲೂ ಕೂಡ ಫುಲ್ ಒಂದು ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಸಕ್ಕದಾಗಿ ಹವಾ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹೇಗಿದೆ ಅಂತೀರಾ?
ಬ್ರೋ ಗಿಲ್ಲಿದ ಬ್ರೋ ಹೇಳ್ಬೇಕಂದ್ರೆ ಗಿಲ್ಲಿದು ನಿಜವಾಗ್ಲೂ ಗಿಲ್ಲಿ ಹೆಂಗಂದ್ರೆ ಬಿಗ್ ಬಾಸ್ ಅಲ್ಲಿ ಹೆಂಗಿದಾರೋ ಕೆಲವು ಜನ ಹೇಳ್ತಾರೆ ಗಿಲ್ಲಿ ಹಂಗೆ ಹಿಂಗೆ ಅದೇನೋ ಆಕ್ಟಿಂಗ್ ಮಾಡ್ತಿದ್ರೆ, ಅದೆಲ್ಲ ಇಲ್ಲ ಬ್ರೋ. ಗಿಲ್ಲಿ ಅಲ್ಲಿ ಹೆಂಗಿದಾನೋ ಅದು ಓಪನ್ ಆಗಿ ಮಸ್ತಾಗಿ ಅಲ್ಲಿ ಹೆಂಗಿದಾನೋ ಅವ್ನ್ ಗಿಲ್ಲಿರೋದೇ ಹಂಗೆ. ಹೇಳ್ಬೇಕಂದ್ರೆ ನೀವು ಈ ಮೂವಿ ನೋಡ್ಬಿಡ್ರಿ, ನಿಜವಾಗ್ಲೂ ನೀವ್ ಹೇಳ್ಬಿಡ್ತೀರ, ಅವಾಗ ಗಿಲ್ಲಿ ಹಂಗೆ ಹೆಂಗಿದಾನೆ, ಇಲ್ಲೂ ಹಂಗೆ ಇದಾನೆ ಅಂತ ಹೇಳ್ಬಿಟ್ಟು. ಅವನು ಮೂವಿಯಲ್ಲಿ ಅಂತ ಹೇಳ್ಬಿಟ್ಟಲ್ಲ, ವಿಡಿಯೋಗಳಾಗಿರ್ಬೋದು. ಅವನು ನಮ್ ಬಾಸ್ ಇನ್ನೊಂದ್ ಹೇಳ್ಬೇಕಂದ್ರೆ ಈ ಮೂವಿಯಲ್ಲಿ ಪ್ರತಿಯೊಬ್ರು ಚಿಕ್ಕ ವಿಧ ಕಲಾವಿದರನ್ನೆಲ್ಲ ಹಾಕೊಂಡು ಬೆಳ್ಸವ್ರೆ.
ಹೌದು.
ಅಂತದ್ರಲ್ಲಿ ಒಬ್ರ ಕಣ್ಣಿಂದ ಯಾರಿಗೂ ನೀರ್ ಬರಲ್ಲ. ಆದ್ರೆ ಎಷ್ಟೋ ಜನ ನಮ್ಮ ಬಾಸ್ಗೋಸ್ಕರ ಕಣ್ಣೀರ್ ಹಾಕವ್ರೆ. ಬಟ್ ಗಿಲ್ಲಿ ಕಾಮಿಡಿಗಳೈತೆ ಬ್ರೋ. ನೀವು ನಿಜವಾಗ್ಲೂ ಗಿಲ್ಲಿ ಕಾಮಿಡಿ ನೋಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಅವ್ರ ನಗು ನಗು ಬಂದ್ರೆ ಅವ್ರಿಗೆ ಒಂದು ಮ್ಯಾಕ್ಸಿಮಮ್ ಒಂದು 20 ನಿಮಿಷ ನಗಿತಾನೆ ಇರ್ತಾರೆ ಅವ್ರು. ಫುಲ್ಲು ಅಂದ್ರೆ ಫುಲ್ಲು. ಒಂದು ಸೀನ್ ಐತೆ, ಆ ಸೀನ್ ಆಲ್ರೆಡಿ ನಮ್ ಟ್ರೈಲರ್ ಅಲ್ಲಿ ಬಿಟ್ಟಿರ್ತಾರೆ ಸೀನು.
ಹೌದು.
ಆ ಸೀನ್ ಫುಲ್ ಕಂಪ್ಲೀಟ್ ಮಾಡ್ಲಿ. ಆ ಏನ್ ಸೀನ್ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಗಿಲ್ಲಿ ಇಲ್ಲ ಬ್ರೋ, ನಮ್ಗೆ ಗಿಲ್ಲಿ ಅಂತ ಹೇಳ್ಬಿಟ್ಟೆ ಅಲ್ಲ, ಅದ್ರಲ್ಲಿ ನಮ್ ಕಾಮಿಡಿ ಕಿಲ್ಲರ್ ಡೇ ಆಕ್ಟರ್ಸ್ಗಳು ಎಲ್ಲ ಪ್ರತಿಯೊಬ್ರು, ಕಾರ್ತಿಕ್ ಬ್ರೋ ಆಗಿರ್ಬೋದು, ಪ್ರತಿಯೊಬ್ರು ಚೆನ್ನಾಗಿ ಮಾಡೋರು ಆಕ್ಟಿಂಗು. ಒಂದು ಸೀನ್ ಐತೆ ಕಾರ್ತಿಕ್ ಬ್ರೋದನು, ಡೆಫಿನೆಟ್ಲಿ ಮಿಸ್ ಮಾಡ್ದಿರೋ ನೋಡ್ರಿ. ಹಾರ್ಟ್ ಟಚ್ ಆಗೋದಂತೂ ನಿಮ್ಗೆ ಡೆಫಿನೆಟ್ಲಿ ಕಣ್ಣಲ್ಲಿ ನೀರ್ ಬರುತ್ತೆ. ಒಂದು ಕ್ಷಣಕ್ಕೆ ನಿಮ್ಗೆ ಕಣ್ಣಲ್ಲಿ ಡೆಫಿನೆಟ್ಲಿ ನೀರ್ ಬರುತ್ತೆ.
ಹೌದು.
ಆ ಮೂಮೆಂಟ್ ನೋಡಿದ್ರೆ ನಿಮ್ಗೆ ಆ ಸೀನ್ ಅಂತೂ ನಿಮ್ಗೆ ತುಂಬಾನೇ ತುಂಬಾ ಇದೆ. ಒಳ್ಳೆ ಕಲಾವಿದರನ್ನ ಹಾಕೊಂಡಿದ್ದಾರೆ ಬಾಸು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಚಿಕ್ಕ ಚಿಕ್ಕ ಕಲಾವಿದರನ್ನ ಬಾಸ್ ಹೇಳೋದು ಒಂದೇ ಮಾತು, ಯಾರನ್ನೂ ಅಷ್ಟೇ ಚಿಕ್ಕೋರಿಂದಾನೇ ಬೆಳ್ಸ್ಬೇಕಂತ ಹೇಳ್ಬಿಟ್ಟು ಅವಾಗಿಂದ ಹೇಳ್ಕೊಂಡ್ ಬಂದಿರೋದು.
ಹೌದು.
ಅದನ್ನ ಅವಾಗ ಏನ್ ಹೇಳಿದಾರೋ ಇವಾಗ ಪ್ರೂವ್ ಮಾಡ್ತವ್ರೆ. ಇದು 2025, ಇದು ಜಸ್ಟ್ ನಮ್ ಜನರೇಷನ್ ಅಷ್ಟೇ. ನಮ್ಗೆ ಒಂದು 24-25 ಇಯರ್ಸ್ ಆಗಿದೆ ಅಷ್ಟೇ ನಮ್ ಜನರೇಷನ್ ಇದು. ನಮ್ ಜನರೇಷನ್ ಬೀಟ್ ಹೊಡಿತಾ ಇದ್ರೇನು ನಮ್ ಬಾಸು ಚಿಕ್ಕ ಕಲಾವಿದರನ್ನೆಲ್ಲ ಬೆಳ್ಸೋ ಜವಾಬ್ದಾರಿ ನಮ್ ಬಾಸ್ 100% ಮಾಡೇ ಮಾಡ್ತಾರೆ ಬ್ರದರ್.
ಮಾಡಿದ್ದಾರೆ ಕೂಡ.
ಮಾಡಿದ್ದಾರೆ, ಎಷ್ಟೋ ಜನನ ಬೆಳ್ಸಿದ್ದಾರೆ. ಬೆಳ್ಸೋರೆಲ್ಲ ಚೆನ್ನಾಗಿರ್ಲಿ, ಅವ್ರಿಗೇನು ಅಷ್ಟೇ. ನಾವ್ ಯಾವತ್ತು ಅವ್ರು ಕೆಟ್ಟದ್ ಬಯಸಲ್ಲ. ನಮ್ ಬಾಸ್ ಜೊತೆ ಇರೋ ಪ್ರತಿಯೊಬ್ರು ಬೆಳ್ಸಿದ್ದಾರೆ, ಅವರು ಅಷ್ಟೇ ಬೆಳ್ದು ಅವ್ರು ಚೆನ್ನಾಗಿ ಅವ್ರು ಇದ್ದಾರೆ. ಮಧ್ಯದಲ್ಲಿ ಏನೋ ಒಂದ್ ಆಗಿರ್ಬೋದು, ನಾವ್ ಅದೆಲ್ಲ ಮಾತಾಡೋಷ್ಟು ದೊಡ್ಡವರಲ್ಲ. ನಮ್ ಬಾಸ್ಗೆ ಒಂದೇ ಒಂದ್ ಹೇಳೋದು, ಸಕ್ಕದಾಗಿದೆ. ಗಿಲ್ಲಿ ಅಂತೂ ಅಲ್ಟಿಮೇಟ್ ಒಬ್ರ. ನಿಜವಾಗ್ಲೂ ಹೇಳ್ತೀನಿ, ಕಾಮಿಡಿ ನೆಕ್ಸ್ಟ್ ಲೆವೆಲ್ ಗಿಲ್ಲಿ.
ಕಾಮಿಡಿ ಸಕಲ ಮಾಡಿದ್ದಾರೆ.
ನಿಜವಾಗ್ಲೂ ಆದಷ್ಟು ಗಿಲ್ಲಿಗೆ ಇನ್ನೊಂದು ಒಂದು ನಮ್ ಕಡೆ ಒಂದು ರಿಕ್ವೆಸ್ಟ್, ಗಿಲ್ಲಿಗೆ ಈ ಪ್ರೊಮೋನ ಬಂದ್ಬಿಟ್ಟು ಬಿಗ್ ಬಾಸ್ ಅಲ್ಲಿ ಹಾಕ್ಬೇಕಂತ ಹೇಳ್ಬಿಟ್ಟು ಒಂದು ರಿಕ್ವೆಸ್ಟ್, ಅದನ್ನ ದಯವಿಟ್ಟು ಹಾಕ್ಸಿ, ಅದು ಡೆವಿಲ್ದು ಪ್ರೊಮೋ ಒಂದು.
Thank you bro. Bro, ನೀವೇನ್ ಹೇಳ್ತೀರಾ ಗಿಲ್ಲಿ ಬಗ್ಗೆ?
ಅವರು
ಬ್ರೋ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾನೆ ಬಿಗ್ ಬಾಸ್ ಅಲ್ಲಿ. ಮನೇಲಿ ಹೆಂಗಿರ್ತಾನೋ ಫಿಲಮ್ ಅಲ್ಲೂ ಹಂಗೆ ಇದೆ. ಅವ್ನ ಆಕ್ಟಿಂಗ್ ಲೈವ್ಲಿ ಆಗೇ ಇದೆ, ನ್ಯಾಚುರಲ್ ಆಗಿದೆ.
ಓಕೆ,
ಚೆನ್ನಾಗ್ ಆಡ್ತಾ ಇದ್ದಾನೆ. ಬಡವ್ರ ಮಕ್ಳಿಗೆ ಗೆದ್ ಬರ್ಲಿ.
thank you bro.
Thank you.
ಹೌದು,
Gilli ಬಗ್ಗೆ, ಗಿಲ್ಲಿ ಆಕ್ಟಿಂಗ್ ಹೇಗಿದೆ ಡೆವಿಲ್ ಅಲ್ಲಿ?
ಗಿಲ್ಲಿ ಆಕ್ಟಿಂಗ್ ಹೆಂಗಿದೆ ಅಂತಂದ್ರೆ, ಈಗ ದೀಪಾವಳಿಗೆ ಬಾಂಬ್ ಇಕ್ತವಲ್ಲ ಆ ತರ. ಅವನು ಏನಿದ್ರು ರಿಯಲ್, ಅದು ರಿಯಲ್ ಏನಿದೆಯೋ ಅದನ್ನೇ ಮಾತಾಡ್ತಾನೆ.
ಓಕೆ,
ಕೆಲವ್ರು ಹೇಳ್ತಾರೆ ಅವ್ನು ಓವರ್ ಆಕ್ಟಿಂಗ್ ಆಗೋಯ್ತು, ಅವ್ನು ಓವರ್ ಆಗಿ ಮಾಡ್ತಾನೆ ಹಂಗೆ ಹಿಂಗೆ ಅಂತ. ಬಟ್ ಅಲ್ಲಿ ಜೊತೆಯಲ್ಲಿ ಅವ್ರು ಅಷ್ಟು ಜನ ಇತ್ಕೊಂಡು ಜೊತೆಲೆ ಕುತ್ಕೊಂಡು ನಗೀತಾರೆ, ಎಲ್ಲ ಮಾಡ್ತಾರೆ. ಮಾಡ್ಕೊಂಡಿದ್ದು ಅವ್ರನ್ನೇ ಅರ್ಥ ಮಾಡ್ಕೊಂಡಿಲ್ಲ ಬಿಗ್ ಬಾಸ್ ಅಲ್ಲಿ. ನಾವು ಹೊರಗಡೆ ಇರೋರು, ನಾವು ನೋಡಿ ನಾವು ಎಷ್ಟು ಅರ್ಥ ಮಾಡ್ಕೊಂಡಿದೀವಿ ಅಂತ. ಬಟ್ ಜನಗಳು ಅರ್ಥ ಮಾಡ್ಕೊಬೇಕು, ಅವ್ನ ರಿಯಾಲಿಟಿ ಅದೇ. ಅವ್ನ್ ಫೇಕ್
ಡೆವಿಲ್ ಅಲ್ಲೂ ರಿಯಲ್ ಆಗೇ ಇದಾರೆ ಅಂತೀರಾ?
ಡೆವಿಲ್ ಅಲ್ಲಿ ಆಕ್ಟಿಂಗ್ ಹೆಂಗಿದೆ ಅಂತಂದ್ರೆ ಕಾಮಿಡಿ ಸೂಪರ್ ಆಗಿದೆ. ಅಲ್ಲಿ ಬಿಗ್ ಬಾಸ್ ಅಲ್ಲಿ ಹೆಂಗೆ ಇದೆಯೋ ಹಂಗೆ ಡೆವಿಲ್ ಅಲ್ಲೂ ಇದೆ. ದಯವಿಟ್ಟು ನಮ್ಮ ಕರ್ನಾಟಕ ಜನತೆ ಬಂದು ಫಿಲಮ್ ಥಿಯೇಟರ್ ಬಂದು ಫಿಲಮ್ ನೋಡಿ ಫ್ಯಾಮಿಲಿ ಎಲ್ಲ ಅಂತ ನಾನು ಕೇಳ್ಕೊಂತೀನಿ.
Thank you bro.
ನೋಡಿ ಬ್ರೋ, ನಮ್ Banner ಅಲ್ಲಿ ಬೇಕಾದ್ರೆ ಗಿಲ್ಲಿ ಹಾಕ್ಸಿದ್ರೆ ಅದೊಂದ್ಸತಿ ಬ್ಯಾನರ್ ನೋಡ್ಸ್ಬಿಡಿ.
ಹೌದು.
ಗಿಲ್ಲಿನೂ ಹಾಕ್ಸಿದ್ರು ನಮ್ಮ ಬ್ಯಾನರ್ ಅಲ್ಲಿ. ನಾವು ದಯವಿಟ್ಟು ಅದನ್ನ ಎಲ್ಲ ನೋಡ್ಸಿ. ಅದನ್ನ ಆದಷ್ಟು ನಿಜವಾಗ್ಲೂ ಸೀರಿಯಸ್ ಆಗಿ ಹೇಳ್ತೀನಿ, ಪ್ರತಿಯೊಬ್ರು ಬಂದು ಫಿಲಮ್ ನೋಡ್ಲೇಬೇಕು. ಇದು ನೋಡ್ಬೇಕಂತ ಬಿಟ್ಟು ರಿಕ್ವೆಸ್ಟ್ ಮಾಡಕ್ಕೆ ನಾವು ಬೇರೆ ದೇಶದಿಂದ ಬಂದಿಲ್ಲ. ನಾವು ಕರ್ನಾಟಕದಲ್ಲಿರೋದು, ರಿಕ್ವೆಸ್ಟ್ ಮಾಡ್ತಿಲ್ಲ. ನಾವು ಅವ್ರಿಗೆ ಆರ್ಡರ್ ಕೂಡ ಮಾಡಕ್ ನಾವು ಇದಲ್ಲ. ನಾವು ಕರ್ನಾಟಕದಲ್ಲಿದ್ರೆ ನಮ್ ಕನ್ನಡ ಮೂವಿ ಬಂದ್ಬಿಟ್ಟು ನೋಡ್ಬೇಕು. ನೋಡ್ಬಿಟ್ಟು ಬೇರೆ ಮೂವಿ ಯಾವ್ದೋ ಬರ್ತಿದೆ, ಅಖಂಡ ಬರ್ತಿದೆ, ಅದು ಬರ್ತಿದೆ, ಅದು ನಮಗ್ ಗೊತ್ತಿಲ್ಲ. ನಮ್ದು ಫಸ್ಟ್ ಪ್ರಿಫರೆನ್ಸ್ ನಮಗ್ ಕೊಡೋದು ನಮ್ ಕನ್ನಡಗ. ಕನ್ನಡ ಭಾಷೆನ ಬೆಳ್ಸೋಣ ಫಸ್ಟ್. ಅದಕ್ಕೆ ಈ ತರ ಮೂವಿಗಳನ್ನ, ಇದು ಬಂದ್ಬಿಟ್ಟು ಯಾವ ಪ್ಯಾನ್ ಇಂಡಿಯಾ ಮೂವಿ ಅಲ್ಲ, ಕನ್ನಡದಲ್ಲೇ ಬಿಟ್ಟಿರೋದು, ಕರ್ನಾಟಕದಲ್ಲೇ ಬಿಟ್ಟಿರೋದು.
ಹೌದು.
ಇದನ್ನ ನಾವು ಸಕ್ಸಸ್ ಮಾಡಿದ್ರೆ ನಾವು ಕನ್ನಡಿಗರು ಏನಂತ ನಾವ್ ಇಲ್ಲೂ ಪ್ರೂವ್ ಮಾಡ್ಕೊಬೋದು.
ಹೌದು.
ಇದು ಈ ಮೂವಿನ ನಾವು ಸಕ್ಸಸ್ ಮಾಡಿಲ್ಲ ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ, ನಮ್ಗೆ ಗೊತ್ತಾಗುತ್ತೆ ನಮ್ ಕನ್ನಡ ನಾವೆಷ್ಟು ಇದಿದ್ದೀರಿ ಅಂತ. ಬೇರೆ ಭಾಷೆಗಳು ನಾವು ಇದ್ ಮಾಡ್ತಾ ಇದೀರಾ, ಇಲ್ಲಾಂದ್ರೆ ನಮ್ ಕರ್ನಾಟಕದಲ್ಲಿ ನಮ್ಮ ಮೂವಿನ ಗೆಲ್ಸ್ಕೊಂತೀರಾ ಅಂತ. ನಮ್ಮ ಇದಕ್ಕ ನಾವು ಗೆಲ್ಸ್ಕೊಳೋಣ. ಆದಷ್ಟು ನಮ್ ಡೆವಿಲ್ನ ಅಲ್ಲಿ ತರ್ಸೋಣ. ಆ ಸೆಲೆಬ್ರೇಷನ್, 100 ಡೇಸ್ ಸೆಲೆಬ್ರೇಷನ್ ಅಲ್ಲಿ ನಿಮ್ಮನ್ನೇ ಕರಿತಿರ್ಬೇಕಾದ್ರೆ ನೀವೇ ಬಂದ್ಬಿಟ್ಟು ನಮ್ಮ ಪ್ರಮೋದ ತಗೊಂಡ್ಬೇಕು.
Thank you.
Jai D boss, ಜೈ.
D ಬಾಸ್ಗೆ ಡಿ ಬಾಸ್ಗೆ ಡಿ ಬಾಸ್ಗೆ.